ಜೈಶಂಕರ್ ಅವರು ವಿಶ್ವಸಂಸ್ಥೆನಲ್ಲಿ ಫೈರ್ ಬ್ರಾಂಡ್ ಭಾಷಣ ಮಾಡಿರೋದು. ಒಬ್ಬರನ್ನೂ ಬಿಟ್ಟಿಲ್ಲ, ಟಾರ್ಗೆಟ್ ಮಾಡಿ ಮಾಡಿ ಬರ್ಸಿದ್ದಾರೆ. ಅದರಲ್ಲೂ ಟರ್ಕಿಯನ್ನು ಒಗೆಯುವಾಗಂತೂ ಸರ್ಫೆಕ್ಸಲ್ಲು, ವೀಲು, ಯಾವ್ಯಾವ ಪೌಡರ್ ಮಾರ್ಕೆಟ್ ಅಲ್ಲಿ ಸಿಗುತ್ತೋ ಎಲ್ಲವನ್ನು ಹಾಕಿ ಉಜ್ಜಿ ಬಟ್ಟೆ ಒಗೆಯೋ ರೀತಿ ಒಗೆದು ಖತಮ್ ಮಾಡ್ಬಿಟ್ಟಿದ್ದಾರೆ ಟರ್ಕಿಯನ್ನ. UN ಅಸೆಂಬ್ಲಿನಲ್ಲಿ ಯಾವೆಲ್ಲ ವಿಶ್ವ ನಾಯಕರು ಭಾಷಣ ಮಾಡಿದರೋ ಅದರಲ್ಲಿ ಜೈಶಂಕರ್ ಅವರು ಮಾಡಿರೋ ಭಾಷಣ ಇದೆಯಲ್ಲ, ಟಾಪ್ ಅಲ್ಲಿ ಬಂದಿದೆ. The best speech ಅಂತ ಹೇಳಲಾಗ್ತಾ ಇದೆ ಜೈಶಂಕರ್ ಅವ್ರದ್ದು. ಎಲ್ರು ಮಾತಾಡಿದ್ದಾರೆ, ಟ್ರಂಪ್, ಇಸ್ರೇಲು, ಅದು ಮಾಡದೆ ಇದು ಮಾಡದೆ, ಅವರವ್ರದೇ ಕಷ್ಟ ನಷ್ಟಗಳನ್ನು ಹೇಳ್ಕೊಂಡಿದ್ದಾರೆ. ಮೊದಲೆಲ್ಲ ಭಾರತ UN ಅಸೆಂಬ್ಲಿನಲ್ಲಿ ಏನ್ ಮಾಡ್ತಾ ಇತ್ತು? ಪಾಕಿಸ್ತಾನದ ತಾಳಕ್ಕೆ ತಕ್ಕಂತೆ ಕುಣಿತಾ ಇತ್ತು, ಚೀನಾದ ತಾಳಕ್ಕೆ ತಕ್ಕಂತೆ ಕುಣಿತಾ ಇತ್ತು, ಅಮೆರಿಕ ಹೇಳಿದಂತೆ ಕೇಳ್ತಾ ಇತ್ತು. ಒಂದು ಕಟುವಾದ ಶಬ್ದಗಳನ್ನ ಮಾತಾಡ್ತಾ ಇರ್ಲಿಲ್ಲ. ನೂರಾರು ಜನರ ಹತ್ಯೆ ಆಗ್ತಾ ಇತ್ತು ಭಯೋತ್ಪಾದಕರ ದಾಳಿಯಾಗಿ. ಅದಕ್ಕೆ ಕಾರಣ ಆದವ್ರು ಯಾರು ಅಂತ ಸಬೂತು ಸಮೇತ ಸಿಕ್ಕರು ಆಕ್ಷನ್ ಆಗ್ತಾ ಇರ್ಲಿಲ್ಲ ಪಾಕಿಸ್ತಾನದ ಮೇಲೆ. ಅಂತಹ ಕಾಲ ಇತ್ತು. ಈ ಬಾರಿಯ ಜೈಶಂಕರ್ ಭಾಷಣ ಇದೆಯಲ್ಲ UN ಅಸೆಂಬ್ಲಿನಲ್ಲಿ, ಅವರು ನಮ್ಮ ಮೇಲೆ ಇನ್ನೊಬ್ರು ದೌರ್ಜನ್ಯ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ, ಕೀಳಾಗಿ ಕಾಣಲಾಗ್ತಾ ಇದೆ, ಇವ್ಯಾವುದನ್ನು ಮಾತಾಡಿಲ್ಲ. ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡುವ ಯಾವುದೇ ಪ್ರಯತ್ನ ಅಪ್ಪಿ ತಪ್ಪಿನೂ ಜೈಶಂಕರ್ ಅವರು ಮಾಡಿಲ್ಲ. ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡೋ ಒಂದು ಶಬ್ದ ಜೈಶಂಕರ್ ಅವರ ಸಂಪೂರ್ಣ ಭಾಷಣದಲ್ಲಿ ನಿಮ್ಗೆ ಸಿಗೋದಿಲ್ಲ. ಆಕ್ರಮಣಕಾರಿ ವರ್ತನೆ ತೋರ್ತಾ ಇರೋದು ಭಾರತ. ಯಾರೆಲ್ಲ ತನ್ನ ಕಾಲೆಳೆಯೋದಕ್ಕೆ ಪ್ರಯತ್ನ ಮಾಡಿದ್ರು ಅಂತಹವರ ತಲೆ ಮೇಲೆ ಕಾಲಿಟ್ಟು ಪಾತಾಳಕ್ಕೆ ತುಳಿದಾಕ್ಬಿಟ್ಟಿದೆ ಭಾರತ. ಇದೇ ಮೊದಲ ಬಾರಿಗೆ ಭಾರತ ಇಷ್ಟೊಂದು ಅಗ್ರೆಸಿವ್ ಆಗಿ ಅಟ್ಯಾಕಿಂಗ್ ಮೋಡ್ ಅಲ್ಲಿ ವಿಶ್ವಸಂಸ್ಥೆನಲ್ಲಿ ಮಾತುಕತೆ ಆಡ್ತಾ ಇರೋದು. ಅವರ ಭಾಷಣದ ಪ್ರತಿಯೊಂದು ಪದನೂ ಭಾರತ ಒಂದು ಜಾಗತಿಕ ವಿಶ್ವ ನಾಯಕ, ಗ್ಲೋಬಲ್ ಲೀಡರ್ ಅನ್ನೋದನ್ನ ಒತ್ತಿ ಒತ್ತಿ ಹೇಳ್ತಾ ಇತ್ತು. ಕುರಿ ಮಂದೆ ರೀತಿ ಅಮೆರಿಕಾನೋ, ಚೈನಾನೋ, ರಷ್ಯಾನೋ ಫಾಲೋ ಮಾಡೋದಲ್ಲ ಭಾರತ ಈಗ. ಈಗ ನಾವೇನಿದ್ರು ಮತ್ತೊಬ್ಬರನ್ನ ಲೀಡ್ ಮಾಡೋದು ಮುಂದೆ ನಿಂತು. ಈ ಭಾರತದ ಹೊಸ ಲೀಡರ್ಶಿಪ್ ಕ್ವಾಲಿಟಿ ಜೈಶಂಕರ್ ಅವರ ಭಾಷಣದ ಸಾಲು ಸಾಲಲ್ಲಿ ಕೇಳಿ ಬರ್ತಾ ಇತ್ತು, ಪ್ರತಿಧ್ವನಿಸ್ತಾ ಇತ್ತು. ಟರ್ಕಿಗೆ ಗ್ರಹಚಾರ ಬಿಡಿಸಿದ್ದಷ್ಟೇ ಅಲ್ಲ, ಪ್ರಪಂಚದಾದ್ಯಂತ ಈಗ ಏನೆಲ್ಲ ಸಮಸ್ಯೆಗಳನ್ನ ಎದುರಿಸಲಾಗ್ತಾ ಇದೆ, ಅದಕ್ಕೆ ಸೊಲ್ಯೂಷನ್ ಏನು ಅನ್ನುವುದನ್ನೂ ಸಹ ಭಾಷಣದಲ್ಲಿ ಪ್ರಸ್ತಾಪ ಮಾಡಿದ್ರು ಜೈಶಂಕರ್. ಪ್ರಪಂಚದಾದ್ಯಂತ ಏನೆಲ್ಲ ಅವಘಡ ಅಪಘಾತಗಳಾದ್ರೂ ವಿಶ್ವಸಂಸ್ಥೆಯ ಶಾಂತಿ ಪಡೆಯ ಸೇನೆ ಅದನ್ನ ಟ್ಯಾಕಲ್ ಮಾಡುತ್ತೆ. UN ಅಸೆಂಬ್ಲಿಯ ಪೀಸ್ ಕೀಪಿಂಗ್ ಫೋರ್ಸ್ ಅಲ್ಲಿ ದೊಡ್ಡ ಕೊಡುಗೆ, ದೊಡ್ಡ ಮಟ್ಟದ ಸೇನೆಯನ್ನ ಕೊಟ್ಟಿರೋದು ಭಾರತ. ಹೀಗಿದ್ರು ನಾವು ವಿಶ್ವಸಂಸ್ಥೆಯಲ್ಲಿ ಸೈಡ್ ಲೈನ್ ಆಗಿದ್ವಿ. ಯಾವುದೋ ಸೋಮಾಲಿಯಾ ದೇಶಕ್ಕೂ ಎಷ್ಟೋ ಬೆಲೆ ಇರುತ್ತೆ ಆಗಿತ್ತು ನೋಡಿ ಆಗ ಭಾರತದ ಪರಿಸ್ಥಿತಿ. ಜೈಶಂಕರ್ ಅವರ ಅಗ್ರೆಸಿವ್ನೆಸ್ ನೋಡ್ಬೇಕಾಗಿತ್ತು ನೀವು. ಟರ್ಕಿ ಮೊದಲು ನಮಗೆ ಉಪದೇಶ ಮಾಡೋ ಬದಲು ತಮ್ಮ ದೇಶದ ಕಡೆಗೆ ಹೆಚ್ಚಿನ ಗಮನ ಕೊಟ್ರೆ ಒಳ್ಳೇದು. ಮೊದಲು ವಿವಾದಿತ ಸೈಪ್ರಸ್ ವಿಚಾರ ಪ್ರಸ್ತಾಪ ಆಗ್ಬೇಕು, ಅದು ಫಸ್ಟ್ ಬಗೆಹರಿಬೇಕು. ಅದಾದ್ಮೇಲೆ ಜಮ್ಮು ಕಾಶ್ಮೀರದ ವಿಚಾರ ಪ್ರಸ್ತಾಪ ಮಾಡೋಣ. ಅಷ್ಟಕ್ಕೂ ಮೂರನೆಯವರ ಹಸ್ತಕ್ಷೇಪ ಜಮ್ಮು ಕಾಶ್ಮೀರದ ವಿಚಾರದಲ್ಲಿ ಭಾರತ ಬಯಸೋದಿಲ್ಲ, Who the hell are you? ನಮ್ಮ ಆಂತರಿಕ ವಿಚಾರದಲ್ಲಿ ಮೂಗ್ ತೂರ್ಸೋದಕ್ಕೆ ನೀನ್ ಯಾರು ಅಂತ ಬಾರಿಸಿದ್ರು ಜೈಶಂಕರ್ ಟರ್ಕಿಗೆ. ಸೈಪ್ರಸ್ಗೆ ಭಾರತ ಬೆಂಬಲ ಕೊಟ್ಟಿರೋದು ನೂರಾನೇ ಬಲ ಕೊಟ್ಟಿದೆ ಅವ್ರಿಗೆ. ವಿಶ್ವದಾದ್ಯಂತ ಭಯೋತ್ಪಾದನೆಯನ್ನ ಸಮರ್ಥವಾಗಿ ಎದುರಿಸ್ತಾ ಇರುವ ಒನ್ ಅಂಡ್ ಓನ್ಲಿ ದೇಶ ಭಾರತ. ಪಕ್ಕದ ಪಾಕಿಸ್ತಾನ ಬರೀ ಭಯೋತ್ಪಾದಕರನ್ನ ಉತ್ಪತ್ತಿ ಮಾಡುವ ಫ್ಯಾಕ್ಟರಿಯಾಗಿ ಮಾರ್ಪಟ್ಟಿದ್ರೆ, ಭಾರತ ಒಳ್ಳೆಯ ಇಂಜಿನಿಯರ್ಗಳನ್ನ, ವಿಜ್ಞಾನಿಗಳನ್ನ ಕೊಡುವ ದೇಶ ಆಗಿ ಮಾರ್ಪಟ್ಟಿದೆ. ಇದು ನೋಡಿ ನಮಗೂ ಅವ್ರಿಗೂ ಇರೋ ಡಿಫ್ರೆನ್ಸ್. ಇದೆಲ್ಲವನ್ನ ಜೈಶಂಕರ್ ಅವರು ಪ್ರಸ್ತಾಪ ಮಾಡಿದ್ದಾರೆ. ಪರಿಸ್ಥಿತಿ ಹೀಗಿರ್ಬೇಕಾದ್ರೆ ಡೊನಾಲ್ಡ್ ಟ್ರಂಪ್ H-1B ವೀಸಾದಲ್ಲಿ ಭಾರತಕ್ಕೆ ಕೊಕ್ಕೆ ಹಾಕೋದಕ್ಕೆ ಪ್ರಯತ್ನ ಪಟ್ರು. ಭಾರತೀಯರ ಅಮೆರಿಕ ಎಂಟ್ರಿನ ಬ್ಲಾಕ್ ಮಾಡೋದಕ್ಕೆ ಪ್ರಯತ್ನ ಪಟ್ರು. ಆದ್ರೆ ಅದ್ಯಾವುದು ಸಕ್ಸಸ್ ಆಗುವ ಸೂಚನೆಗಳು ಕಾಣ್ತಾ ಇಲ್ಲ. ಈಗಾಗಲೇ ಯೂಟರ್ನ್ ತೆಗೆದುಕೊಂಡಾಗಿದೆ. ಭಾರತದಿಂದ ಹೋಗ್ತಕ್ಕಂತಹ ವೈದ್ಯರಿಗೆ ಹೊಸ H-1B policy apply ಆಗಲ್ಲ, ಅವರು ಅಮೆರಿಕಕ್ಕೆ ಬರಬಹುದು. ನೋಡ್ತಾ ಇರಿ, IT professionals ಸೇರಿದಂತೆ ಇನ್ನಿತರ ಭಾರತದಿಂದ ಹೋಗುವ ಉದ್ಯೋಗಿಗಳಿಗೂ ಹೊಸ ನಿಯಮ ಅಪ್ಲೈ ಆಗಲ್ಲ ಅಂತ ಯೂ ಟರ್ನ್ ತೆಗೆದುಕೊಂಡೇ ತೆಗೆದುಕೊಳ್ತಾರೆ. ನಮ್ಮ ರೀತಿ ಸೇವೆ ಕೊಡುವ ವೈದ್ಯರು ಸಿಗೋದೇ ಇಲ್ಲ. ಪ್ರಪಂಚದಾದ್ಯಂತ ಸೋಷಿಯಲ್ ಮೀಡಿಯಾದಂತಹ ದೊಡ್ಡ ದೊಡ್ಡ ಅಪ್ಲಿಕೇಶನ್ಗಳಿಂದ ಅಮೆರಿಕ ಕಮಾಯಿ ಮಾಡುತ್ತೆ. ಆದ್ರೆ ಭಾರತ IT, BT, ವೈದ್ಯಕೀಯ, ವಿಜ್ಞಾನ, ತಂತ್ರಜ್ಞಾನದಂತಹ ಕ್ಷೇತ್ರಗಳಲ್ಲಿ ಸೇವೆ ಕೊಡುವ ಮೂಲಕ ಪ್ರಪಂಚದ ಸೇವೆ ಮಾಡ್ತಾ ಇದೆ. ಇದೆಲ್ಲವನ್ನು ಜೈಶಂಕರ್ ತಮ್ಮ ಭಾಷಣದಲ್ಲಿ ಒತ್ತಿ ಹೇಳುವ ಮೂಲಕ ಚಾಟಿ ಬೀಸಿದರೆ ಇಂಡೈರೆಕ್ಟ್ ಆಗಿ ಟ್ರಂಪ್ಗೂ ಸಹ. ನೀವೇನು ಸೋಷಿಯಲ್ ಮೀಡಿಯಾಗಳಾದ ಫೇಸ್ಬುಕ್, ಟ್ವಿಟರ್, ವಾಟ್ಸ್ಆಪ್ ಇವುಗಳಲ್ಲಿ ಭಾರತದಿಂದ ಕಮಾಯಿ ಮಾಡ್ಕೊಂಡು ಅಮೆರಿಕಕ್ಕೆ ಒಯ್ತೀರಾ, ಅದೆಲ್ಲ ನಮಗೂ ಗೊತ್ತಿದೆ. ಇನ್ನು ಜಾಸ್ತಿ ಹಾರಾಡಿದ್ರೆ ಡಿಜಿಟಲ್ ಟ್ಯಾಕ್ಸ್ ಹಾಕಲಾಗುವುದು. ಈಗ ಹಾಕಿರ್ತಕ್ಕಂತ ಟ್ಯಾರಿಫ್ ನ ವಾಪಸ್ ಪಡೆದ್ರೆ ಸರಿ, ಇಲ್ಲದೆ ಹೋದ್ರೆ ಪರಿಣಾಮ ನೆಟ್ಟಗಿರಲ್ಲ ಅನ್ನುವ ಇಂಡೈರೆಕ್ಟ್ ಸಂದೇಶ ಸಹ ಜೈಶಂಕರ್ ಅವರ ಭಾಷಣದಲ್ಲಿ ಎದ್ದು ಕಾಣ್ತಾ ಇತ್ತು. ಏನ್ ಕರ್ಮ ನೋಡಿ, ಪ್ರಪಂಚದ ಮೂರನೇ ಒಂದು ಭಾಗ ಜನಸಂಖ್ಯೆ ಹೊಂದಿದ ಭಾರತ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿನಲ್ಲಿ ಕಾಯಂ ಸದಸ್ಯತ್ವ ಸಿಕ್ಕಿಲ್ಲ, ವಿಟೋ ಪವರೇ ಇಲ್ಲ. ಸಣ್ಣ ಪುಟ್ಟ ದೇಶ ಫ್ರಾನ್ಸು, ಬ್ರಿಟನ್ಗೆ ವಿಟೋ ಪವರ್ ಇದೆ, ಭದ್ರತಾ ಮಂಡಳಿನಲ್ಲಿ ಕಾಯಂ ಸದಸ್ಯರಾಗಿದ್ದಾರೆ. ಈಗ ವಿಶ್ವಸಂಸ್ಥೆಯನ್ನ ಎಕ್ಸ್ಪ್ಯಾಂಡ್ ಮಾಡಬೇಕು, ಭಾರತಕ್ಕೆ ಭದ್ರತಾ ಮಂಡಳಿನಲ್ಲಿ permanent membership with veto power ಕೊಡಬೇಕು. ಈ ಎಲ್ಲ ಬೇಡಿಕೆಗಳನ್ನ ಇಟ್ಟಿದ್ದಾರೆ ಜೈಶಂಕರ್. ಪ್ರಪಂಚದಲ್ಲಿ ಯಾವುದೇ ಕಡೆ ಏನಾದ್ರೂ ಅನಾಹುತಗಳಾದ್ರೆ ಅದನ್ನ ತಹಬದಿಗೆ ತರೋದಕ್ಕೆ ಭಾರತದ ಸೇನೆ ಬೇಕು ನಿಮಗೆ. ಪೀಸ್ ಕೀಪಿಂಗ್ ಫೋರ್ಸ್ ಅಲ್ಲಿ ಸಿಂಹ ಪಾಲು ನಾವೇ ಕೊಡ್ತಾ ಇರೋದು. ಆದ್ರೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿನಲ್ಲಿ ನಮಗೆ ಪರ್ಮನೆಂಟ್ ಸದಸ್ಯತ್ವ ಸ್ಥಾನ ಇಲ್ಲ. ಇನ್ನು ಮುಂದೆ ಈ ಅನ್ಯಾಯ ಸಹಿಸೋದಿಲ್ಲ ಅಂತ ಎಚ್ಚರಿಕೆ ಕೊಟ್ಟಿರೋದು ಜಯಶಂಕರ್. 2014ರ ಹಿಂದಿನ ಭಾರತನೇ ಬೇರೆ, ಈಗಿನ ಭಾರತನೇ ಬೇರೆ. ನಮ್ಮ ಹಕ್ಕುಗಳಿಗಾಗಿ ನಾವು ಹೋರಾಟ ಮಾಡೇ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ಅಮೆರಿಕಾನೇ ನೋಡಿ, ಅಷ್ಟೊಂದು ದೊಡ್ಡ ದೇಶ, ಸೂಪರ್ ಪವರ್, ಆರ್ಥಿಕ ರಾಕ್ಷಸ. ಆದ್ರೆ ಕೊರೋನಾ ಬಂದಾಗ ಏನಾಯ್ತು? ಅಮೆರಿಕದಲ್ಲಿ ಜಾಸ್ತಿ ಸಾವು ನೋವಾಯ್ತಾ, ಭಾರತದಲ್ಲಿ ಜಾಸ್ತಿ ಸಾವು ನೋವಾಯ್ತಾ? ಕಂಟ್ರೋಲ್ ಮಾಡಿದ್ ಯಾರು? ಅಮೆರಿಕ ಪ್ರೊಡ್ಯೂಸ್ ಮಾಡಿದ ಲಸಿಕೆಗಳೆಷ್ಟು, ಭಾರತ ಪ್ರೊಡ್ಯೂಸ್ ಮಾಡಿದ ಲಸಿಕೆಗಳೆಷ್ಟು? ದೊಡ್ಡಣ್ಣ ಅಂತ ಬಡಾಯಿ ಕೊಚ್ಚಿಕೊಳ್ಳುವ ಅಮೆರಿಕ ಅವರ ಹಣೆ ಬರಕ್ಕೆ ಪ್ಯಾರಾಸಿಟಮಲ್ ಇರಲಿಲ್ಲ ಆ ಟೈಮಲ್ಲಿ ಅವರ ಬಳಿ. ಭಾರತ ಏನಾದ್ರೂ ದಯೆ ತೋರದೆ ಪ್ಯಾರಾಸಿಟಮಲ್ ಕಳಿಸದೆ ಹೋಗಿದ್ರೆ ಅಮೆರಿಕನ್ನರು ನರಳಿ ನರಳಿ ಸಾಯ್ತಾ ಇದ್ರು ಕೊರೋನಾದ ಟೈಮಲ್ಲಿ. ಅವ್ರಿಗೆ ಎಷ್ಟು ಬೇಕೋ ಅಷ್ಟೇ ಲಸಿಕೆಗಳನ್ನ ಉತ್ಪಾದನೆ ಮಾಡೋದಕ್ಕೆ ಎಣಗಾಡಿಬಿಟ್ರು. ಆದ್ರೆ ಭಾರತ ತನ್ನ ಅಗತ್ಯತೆಗಳನ್ನ ಪೂರೈಕೆ ಮಾಡಿಕೊಂಡಿದ್ದಲ್ಲದೆ ಎರಡೆರಡು ಲಸಿಕೆಗಳನ್ನ ಉತ್ಪಾದನೆ ಮಾಡಿ ಕೈಲಾಗದ ಬಡ ರಾಷ್ಟ್ರಗಳಿಗೆ ಹಂಚ್ತೂ ಕೂಡ. ಭಾರತದ ಮಣ್ಣಲ್ಲೇ ಇದೆ ವಸುದೈವ ಕುಟುಂಬಕಂ ಅನ್ನೋ ಪಾಲಿಸಿ. ಚೀನಾದವರನ್ನ ನೋಡಿ, ಅವರ ಜೊತೆಗೆ ವ್ಯಾಪಾರ ಮಾಡಿದ್ರೆ ಸಾಲ ಕೊಟ್ಟು ದಿವಾಳಿ ಮಾಡ್ಬಿಡ್ತಾರೆ, ಕೊನೆಗೆ ಅವರ ಭೂಮಿನೇ ಅಡ ಇಟ್ಕೊಂಡ್ ಬಿಡ್ತಾರೆ. ಅದೇ ಯಾವ್ದಾದ್ರು ಒಂದು ದೇಶ ಭಾರತದ ಜೊತೆಗೆ ವ್ಯಾಪಾರ ಸಂಬಂಧ ಇಟ್ಕೊಂಡ್ರೆ ಪರಸ್ಪರರ ಶ್ರೇಯೋಭಿವೃದ್ಧಿಗೆ ಶ್ರಮಿಸುತ್ತೆ ಭಾರತ. ಈ ಎಲ್ಲ ಪಾಯಿಂಟ್ಸ್ ನ ಜೈಶಂಕರ್ ಅವರು ವಿಶ್ವಸಂಸ್ಥೆಯಲ್ಲಿ ಪ್ರಪಂಚವನ್ನು ಉದ್ದೇಶಿಸಿ ವಿಸ್ತಾರವಾಗಿ ಹೇಳಿರೋದು. Monopoly, one nation, dominance, super power ಇದೆಲ್ಲ ಈಗಿಲ್ಲ, ಖತಮ್ ಆಗೋಗಿದೆ. ಅಮೆರಿಕ ಒಂದೇ ಅಲ್ಲ ದೊಡ್ಡಣ್ಣ, ಅಮೆರಿಕಕ್ಕೆ ಸಡ್ಡು ಹೊಡೆಯೋರು ಈಗ ಹುಟ್ಟಿದ್ದಾರೆ. ಈಗೇನಿದ್ರು ಮಲ್ಟಿಪೋಲಾರ್ ವರ್ಲ್ಡ್, ಬಹುಶಕ್ತಿ ಕೇಂದ್ರಿತ. ಅಮೆರಿಕ ಬಾಸಿಸಂ ಬಿಟ್ಬಿಡ್ಬೇಕು, ಅದ್ಯಾವುದು ನಡೆಯೋದಿಲ್ಲ. ಪ್ರಪಂಚ ಇಂಟರ್ ಡಿಪೆಂಡೆಂಟ್ ಈಗ. ಪರಸ್ಪರ ಕೊಟ್ಟು ತೆಗೆದುಕೊಳ್ಳುವಿಕೆನಲ್ಲೇ ಶ್ರೇಯಸ್ಸಿರೋದು. ಪಾಕಿಸ್ತಾನನಂತೂ ಜೈಶಂಕರ್ ಅವರು ವಿಶ್ವದ ಎಪಿಸೆಂಟರ್ ಅಂತಾರೆ. ಅಂತಹ ದೇಶಕ್ಕೆ ಮೂರು ಮೂರು ಬಾರಿ ವಿಶ್ವಸಂಸ್ಥೆನಲ್ಲಿ ನಿಂತು ಟರ್ಕಿ ಬೆಂಬಲ ಕೊಟ್ಟಿತ್ತು. ಮೂರು ಬಾರಿ ಕಾಶ್ಮೀರ ವಿಚಾರನ ಪ್ರಸ್ತಾಪ ಮಾಡಿತ್ತು. ಈಗ ಜೈಶಂಕರ್ ಅವರು ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ಮೊದಲೆಲ್ಲ ಈ ಸೋ ಕಾಲ್ಡ್ ಪಾಶ್ಚಿಮಾತ್ಯರು, ಯುರೋಪಿಯನ್ ದೇಶಗಳು ಭಾರತ ಟೆರರಿಸಂ ಬಗ್ಗೆ ಮಾತಾಡೋದಕ್ಕೆ ಶುರು ಮಾಡಿದ್ರೆ, ಏ ಹಂಗೇನೂ ಇಲ್ಲ, ಭಾರತ ಇದನ್ನ ಸೃಷ್ಟಿ ಮಾಡಿದೆ ಅನ್ನುವ ಅರ್ಥದಲ್ಲಿ ಮಾತಾಡ್ತಾ ಇದ್ರು. ಈಗೇನಾಗಿದೆ, ಯುರೋಪಿಯನ್ ದೇಶಗಳಲ್ಲಿ ದಿನ ಒಂದಲ್ಲ ಒಂದು ಯುರೋಪಿಯನ್ ದೇಶದ ಸಿಟಿಗಳು ಹೊತ್ತಿ ಉರಿತಾ ಇದ್ದಾವೆ ಭಯೋತ್ಪಾದನೆಯ ಕೆನ್ನಾಲಿಗೆಗೆ ಸಿಲುಕಿ. ಈಗ ಅರ್ಥ ಆಗ್ತಾ ಇದೆ ಅವ್ರಿಗೆ, ಹೌದು, ಭಾರತ ಈ ಹಿಂದಿನಿಂದಲೂ ಟೆರರಿಸಂ ವಿರುದ್ಧ ಹೋರಾಟ ಮಾಡ್ತಾ ಇತ್ತು, ನಾವು ಆಗ ಬೆಂಬಲ ಕೊಡ್ಲಿಲ್ಲ, ಈಗ ಪಶ್ಚಾತ್ತಾಪ ಅನುಭವಿಸ್ತಾ ಇದ್ದೇವೆ. ಪಾಕಿಸ್ತಾನದಂತಹ ದೇಶಕ್ಕೆ ಬುದ್ಧಿ ಕಲಿಸುವ ಸಮಯ ಬಂದಿದೆ ಅಂತ ಪಾಶ್ಚಿಮಾತ್ಯ ದೇಶಗಳು ಒಂದೊಂದಾಗೆ ಅರ್ಥ ಮಾಡ್ಕೊಳ್ತಾ ಇದ್ದಾವೆ. ಅಮೆರಿಕದ ಅವಳಿ ಕಟ್ಟಡಗಳ ಮೇಲೆ ದಾಳಿ ಮಾಡಿದ್ದ ಭಯೋತ್ಪಾದಕ ಸಿಕ್ಕಿದ್ದಲ್ಲಿ ಪಾಕಿಸ್ತಾನದ ಅಬೋಟಾಬಾದ್ನಲ್ಲಿ. ಇದಕ್ಕಿಂತ ದೊಡ್ಡ ಸಾಕ್ಷ್ಯ ಬೇಕಾ ಪಾಕಿಸ್ತಾನ ಎಪಿಸೆಂಟರ್ ಆಫ್ ಟೆರರಿಸಂ ಅನ್ನೋದಕ್ಕೆ? ಈ ಎಲ್ಲ ವಿಚಾರಗಳನ್ನ ಜೈಶಂಕರ್ ಅವರು ಕೂಲಂಕುಷವಾಗಿ 17 ನಿಮಿಷಗಳ ಭಾಷಣದಲ್ಲಿ ಪ್ರಪಂಚಕ್ಕೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಇದರ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.